ಬೆಟ್ಟಲ್ಸೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಹೇಮಾವತಿ ನಾಗರಾಜರವರು ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರಾದ ಹೇಮಾವತಿರವರು, ಪಂಚಾಯಿತಿಯ ಕುಂದು ಕೊರತೆಗಳನ್ನು ನಿವಾರಿಸುತ್ತೇನೆ ಹಾಗೂ ನನಗೆ ನೀಡಿರುವಂತಹ ಜವಾಬ್ದಾರಿಯನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಮೊದಲನೇದಾಗಿ ನಮ್ಮ ನನ್ನ ಜೊತೆ ಇರುವಂಥ ನಮ್ಮ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಯಜಮಾನರಿಗೂ, ಅವರ ಪರಿಶ್ರಮನೂ ಇದೆಯಲ್ಲ ಇಷ್ಟೆಲ್ಲ ಮಾಡಬೇಕಾದ್ರೆ, ಮತ್ತು ನಮ್ಮ ಎಲ್ಲ, ಅಂದರೆ ಒಬ್ಬರ ಹೆಸರು ಹೇಳಿದ್ರೆ ಎಲ್ರಿಗೂ ಇದಾಗುತ್ತೆ. ನಮ್ಮ ಹಿರಿಯ ಮುಖಂಡರು ಎಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಡೈಲಿ ಇದರಲ್ಲಿ ನೋಡಬೇಕು ಅಂದರೆ ನೀರ್ದೇನು ಸಮಸ್ಯೆ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀವಿ. ಬೋರ್ ಆಗಲಿ, ವಾಟರ್ ಇದಾಗಲಿ, ಇವಾಗ ಜೆ ಜೆ ಎಮ್ ಬಂದಿದೆ. ಮೂರು ಊರಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಕೆಲಸನ. ಇನ್ನು ಮೂರು ನಾ ಆರು ಊರ, ನಾಲ್ಕು ಊರಲ್ಲಿ ಮಾಡ್ತಾ ಇದ್ದಾರೆ, ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಮ- ಅದು ಬಂದಮೇಲಂತೂ ಇನ್ನೂ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಈಗ ಒಂದು ಮನೇಲಿ ಎರಡು ಕನೆಕ್ಷನ್ ಇರ್ಬೋದು, ಅಥವಾ ವಾಲ್ ಹಾಕದೆ ನೀರು ಸುಮ್ಮನೆ ವೃಥಾ ಇದಾಗ್ತಾ ಇರ್ಬೋದು. ಆ, ಇದ್ರದ್ದೆಲ್ಲ ಆಲ್ಮೋಸ್ಟ್ ಇನ್ನೊಂದು ತಿಂಗಳು ಕೆಲಸ ಮುಗಿದ ಮೇಲೆ ಅದು ಕ್ಲಿಯರ್ ಆಗಿಬಿಡುತ್ತೆ. ಮತ್ತು ಕರೆಂಟು, ಲೈಟ್ ಕಂಬ, ಇದು ಸೋಲಾರ್ ಲೈಟ್ಸು ಎಲ್ಲ ಅಳವಡಿಸಿದ್ದೀವಿ. ಅದರದ್ದು ಏನು ಯೋಚನೆ ಇಲ್ಲ. ಮತ್ತೆ ಇನ್ನು ಇರೋ ಸಮಸ್ಯೆಗಳು ಅಂದರೆ, ಈಗ ಅಂದರೆ ಸದ್ಯಕ್ಕೆ ಎಲ್ಲ ಔಷಧಿಗಳು ಓಡಿಸಿ ಎಲ್ಲ ಮಾಡಿ ಡೆಂಗ್ಯೂದಾಗಿರ್ಬೋದು ಎಲ್ಲ ಕೆಲಸ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ.
ಡೆಂಗ್ಯೂ, ಹೌದು.
ಹ್ಮ್. ಇನ್ನು ಕೆಲಸಗಳು ಸುಮಾರು ಇದ್ದಾವೆ. ಯೋಜನೆಗಳು ನೋಡಿಕೊಂಡು ಈಗ ಫಸ್ಟ್ ಇನ್ನೂ ಒಂದು ಮೀಟಿಂಗ್ ಕರಿಬೇಕೀಗ. ಮೀಟಿಂಗ್ನಲ್ಲಿ ಕೆಲಸಗಳನ್ನ ಇಟ್ಕೊಂಡು ಯಾವ ರೀತಿಲಿ ನಾವು ಅದನ್ನ ಉಪಯೋಗ ಪಡ್ಕೊಳ್ಳೋಣ. ಮತ್ತೆ ನಾವು ಅನುದಾನಗಳಿಗೋಸ್ಕರನೇ ಕಾಯ್ಕೊಂಡಿರೋಕ್ಕಾಗಲ್ಲ. ಯಾವುದೇ ಒಂದು ಕೆಲಸ ಆಗಲಿ ಎಲ್ಲಾನು ಅವ್ರನ್ನೇ ಅಪೇಕ್ಷೆ ಮಾಡಿಕೊಂಡು, ಇಲ್ಲಿರುವಂಥ ಎಲ್ಲ ಕಮರ್ಷಿಯಲ್ ಇದರಲ್ಲಿ ಟ್ಯಾಕ್ಸು ಇನ್ನೊಂದು ಮತ್ತೊಂದು ಅದರದ್ದೆಲ್ಲ ಕಲೆಕ್ಷನ್ ನೋಡಿ ಎಲ್ಲ ಮಾಡಿಕೊಂಡು, ಯಾವುದಕ್ಕೆ ಸೂಕ್ತವಾಗಿ ಯಾವುದು ತುಂಬ ಅವಶ್ಯಕತೆ ಇದೆ ಅಂತ ಸಮಸ್ಯೆಗಳಿಗೆ ನೋಡಿ ಫಸ್ಟು ಆದ್ಯತೆ ಅಂತ ಅಂತ ಕೆಲಸಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಬರೀ ಇಷ್ಟು ದಿವಸ ಇಡೀ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದ, ಬಟ್ ಲೇಡಿ ಬೇರೆ ಆಗಿದ್ರೆ ಹೆಣ್ಮಕ್ಳಿಗೆ ಯಾವ ರೀತಿ ಒಂದು ಪ್ರಿಫರೆನ್ಸ್ ಕೊಡ್ತೀರಾ?
ಹೆಣ್ಮಕ್ಳಿಗೆ ಅಂದ್ರೆ ನನ್ನ ಪಂಚಾಯತಿನಲ್ಲಿ ನಾವು ಇಪ್ಪತ್ತಾರು ಜನ ಇರುವಂತ ಸದಸ್ಯರು. ಇದರಲ್ಲಿ ಹದಿಮೂರು ಜನ ಲೇಡೀಸೇ ಇದ್ದೀವಿ, ಇನ್ನು ಹದಿಮೂರು ಜನ ಜೆಂಟ್ಸ್ ಇದ್ದಾರೆ. ಇದರಲ್ಲೇ ನೀವು ಅನ್ಕೋಬಹುದು ನಮ್ಮೂರಲ್ಲಿ ನಾವು ಎಷ್ಟು ನಮ್ಮ ಗ್ರಾ ಪಂಚಾಯತಿನಲ್ಲಿ ನಾವು ಆದ್ಯತೆ ಕೊಡ್ತಾ ಇದ್ದೀವಿ ಅಂತ. ಮತ್ತೆ ಆ, ನಮ್ಮ ಲೇಡೀಸು ಅಷ್ಟೇ, ಏನಿದ್ರು ಮನೆನೂ ಮೇಂಟೈನ್ ಮಾಡ್ಕೊಂಡು ಇಲ್ಲಿ ಕೆಲ್ಸಕ್ಕೂ ಯಾವ್ದು ಕೇಳಿದ್ರು ತಕ್ಷಣ ಪಾಪ ರೆಡಿಯಾಗಿ ಬರ್ತಾರೆ. ಏನೊಂದು ಅವ್ರದ್ದು ಈಗ ಸಮಸ್ಯೆ ಇದ್ರು ಅಷ್ಟೇನೆ, ಕಾಲ್ ಮಾಡಿದ್ರೆ ಆಯ್ತು ಇಂಥವ್ರ ಮನೆ ಹತ್ರನ ನಾವು ಹೋಗಿ ನೋಡ್ಬಿಟ್ಟು ಬರ್ತೀವಿ ಮಾಡ್ತೀವಿ ಅಂತ ನನ್ ಗಮನಕ್ಕೂ ತರ್ತಾರೆ. ಈ ರೀತಿ ಎಲ್ಲ ನಾವು ಪ್ಲಾನ್ ಮಾಡ್ಕೊಂಡು ಮಾಡ್ತೀವಿ.
ಮೇಡಮ್, ಈ ಸಂತ ಚುನಾವಣೆಗಳು ಪ್ರಾರಂಭ ಆಗುತ್ತೆ ನವೆಂಬರ್ ಡಿಸೆಂಬರ್. ತಾವು ಅಧ್ಯಕ್ಷರಾಗಿರೋದ್ರಿಂದ ಜಿಲ್ಲಾ ಪಂಚಾಯತಿದು ಜವಾಬ್ದಾರಿ ನಿಮಗೂ ಸೀಮಿತವಾಗಿರುತ್ತೆ. ಯಾವ ರೀತಿ ಒಂದು ತಯಾರಿ ಇಟ್ಕೋತೀರಾ?
ನಮ್ಮ ಕಾರ್ಯಕರ್ತರನ್ನೆಲ್ಲ ನಾವು ಆಫನ್ ಕರಿತಾ ಇರ್ತೀವಿ. ಒಂದ್ ಮೀಟಿಂಗ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಪ್ರತಿಯೊಂದೂ ಅಷ್ಟೇ. ಬರೀ ಆ ಟೈಮಲ್ಲಿ ಮಾತ್ರ ನಾವು ಮಾಡಕ್ ಹೋಗಲ್ಲ, ಯಾವಾಗ್ಲೂ ಅವ್ರ ಟಚಲ್ಲಿ ಇದ್ದೇ ಇರ್ತೀವಿ. ಮತ್ತೆ ಬೂತ್ ಕಮಿಟಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಪ್ರತಿಯೊಂದು ಮೀಟಿಂಗಲ್ಲೂ ಕಾರ್ಯನಿರ್ವಹಿಸ್ರಿ, ಮಾತಾಡ್ರಿ, ಜನಗಳ ಕಷ್ಟದಲ್ಲಿ ಸ್ಪಂದಿಸ್ರಿ. ಆ ಟೈಮಲ್ಲಿ ಮಾತ್ರ ಅವ್ರನ್ನ ಓಟ್ ಕೇಳಕ್ ಹೋದ್ರೆ ಅದು ಚೆನ್ನಾಗಿರಲ್ಲ. ಎಲ್ಲಾ ಟೈಮಲ್ಲೂ ನಾವ್ ಹಿಂಗಿದ್ದಾಗ ಅವ್ರನ್ನ ಅವ್ರ ಮನೆ ಹತ್ರ ಹೋಗ್ತಿದ್ದಂಗೆ ನೀವೆಲ್ಲ ಮಾಡಿದ್ದೀರಾ, ನೀವೇನ್ ತಲೆ ಕೆಡ್ಸ್ಕೋಬೇಡಿ, ನಾವ್ ಮಾಡ್ತೀವಿ ಅನ್ನೋ ಭರವಸೆ ಜನ ನಮ್ಗೆ ಕೊಡ್ತಾರೆ.
ಪಂಚಾಯತಿಯಲ್ಲಿ ಆ, ಹೆಣ್ಮಕ್ಳು ಅಧ್ಯಕ್ಷ ಇರ್ತಾರೆ, ಬಟ್ ಬೇರೆ ಕಡೆ ಎಲ್ಲಾ ಜವಾಬ್ದಾರಿನೂ ಅವ್ರ ಹಸ್ಬೆಂಡ್ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಆ, ಪಂಚಾಯತಿ ಮಹಿಳೆಯರೇ ಅಧ್ಯಕ್ಷರಾಗಿರುವಾಗ ಅವ್ರಿಗೆ ಒಂದು ಏನ್ ನಿಮ್ಮಿಂದ ಏನೊಂದು ಜಾಗೃತಿದು ಒಂದು ಅವೇರ್ನೆಸ್ ಮೂಡಿಸಿದ್ರೆ?
दू साइड बाटे दू बरस में दीवार बा, शीशा बा।
ಹ್ಮ್ ಅವ್ರ ಯಜಮಾನ್ರು ನೋಡ್ತಾ ಇದಾರೆ ಅಂತ ಅನ್ನೋದಾದ್ರೆ, ಈಗ ನೋಡ್ರಿ ಒಂದೊಂದ್ ಕಡೆ ಮಹಿಳೆಯರು ಸ್ವಲ್ಪ ಅನಕ್ಷರಸ್ಥರಾಗಿರ್ತಾರೆ. ಅಂತವ್ರ ಆಯ್ಕೆ ಆದಾಗ ಇನ್ನೊಬ್ಬರ ಸಹಾಯ ಬೇಕಾಗೇ ಇರುತ್ತೆ ಅಲ್ವಾ?
ಹೌದು.
ಯಾಕಂದ್ರೆ ಯಾರು ಏನೇ ತಗೊಂಡ್ ಬಂದ್ರು ಅದನ್ನ ಸೈನ್ ಮಾಡಿ, ಅದು ಒಳ್ಳೇದಾಗಿರ್ಬೋದು, ಇನ್ನೊಂದ್ ಕೆಟ್ಟದಾಗಿರ್ಬೋದು, ಅದನ್ನ ಓದುವಷ್ಟು ಅವ್ರಿಗೆ ಪ್ರಮೇಯ ಇರಲ್ಲ. ನಾನು ಗೌರ್ಮೆಂಟ್ ಅಲ್ಲಿ ಕೇಳ್ಕೊಳ್ಳೋದು ಬಂದೆ, ಈಗ ಅವ್ರ ಕೈಲಿ ಆಗಲ್ಲ ಮಾಡಕ್ಕಾಗಲ್ಲ ಅನ್ನೋದಕ್ಕಿಂತನೂ ಸ್ವಲ್ಪ ಇದಕ್ಕೆ ಎಜುಕೇಶನ್ ಅನ್ನೋದನ್ನ ಲಿಮಿಟೇಷನ್ ಅನ್ನೋದು
ಎಜುಕೇಶನ್.
ಹೌದು.
ಮಾಡಿದ್ರೆ, ಒಂದು ಟೆಂತ್ ಆಗಿರ್ಬೋದು, ಮೀಡಿಯಂ ಯಾವುದೇ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು. ಈಗ ನಮ್ ರಾಜ್ಯದಲ್ಲಿ ಇದ್ದಾಗ ನಮ್ಗೆಲ್ಲಾನು ಕನ್ನಡನಲ್ಲೇ ಬರುತ್ತೆ.
ಹೌದು.
ನಾನು ಓದಿರೋದು ಇಂಗ್ಲಿಷ್ ಮೀಡಿಯಮೇ ಆಗಿರ್ಬೋದು, ನನಗೂ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕನ್ನಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಗ್ಬೋದು, ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಒಂದು ತಪ್ಪು ಕೆಲಸ ಆಗೋದಕ್ ಮುಂಚೆ ಒಬ್ರನ್ನ ಕೇಳಿ ನಾವು ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಕಲ್ತೆ ಬಂದಿರಲ್ಲ.
ಹೌದು.
ಮತ್ ಹಂಗಂತ ತೀರಾನು ಎಲ್ಲಾನು ಡಿಪೆಂಡ್ ಆಗೋದು ಅನ್ನೋದು ಬೇಡ.
ಹೌದು.
ಬಟ್ ಎಜುಕೇಶನ್ ಅನ್ನೋದನ್ನ ಒಂದು ಸರ್ಕಾರ ಲಿಮಿಟೇಷನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನನ್ನ ಅನಿಸಿಕೆ.
Thank you.
Madam, ಈ ನೀರು.
ನಮ್ಮ ಬಿಜೆಪಿ
ಪಂಚಾಯತಿ ಏನಿತ್ತು ಆ ಸಮಯದಲ್ಲಿ ನಾವು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಊರಿನ ಗ್ರಾಮಸ್ಥರ ಮುಖಾಂತರ ಸರ್ಕಾರಿ ನಮ್ಮ ಗ್ರಾಮದ ಒಂದು ಜಾಗವನ್ನು ನಮ್ಮ ನಾರಾಯಣ ಅಂತ ಒಬ್ಬ ಸಮಾಜ ಕಾರ್ಯಕರ್ತರು ಎಲ್ಲರ ಸಹಾಯದಿಂದ ಆ ಊರಿನ ಒಂದು ಜಾಗನ ಉಳಿಸಿದ್ದೀವಿ. ಈಗ ಆಲ್ರೆಡಿ ಪಡ್ಕೋಣೆಯವರು ಅದನ್ನು ಒಂದು ಬ್ಯಾಡ್ಮಿಂಟನ್ ಕೋರ್ಟು, ಒಂದು ವಾಲಿಬಾಲ್ ಕೋರ್ಟು, ಸುತ್ತ ವಾಕಿಂಗ್ ಟ್ರ್ಯಾಕು, ಅದರಲ್ಲೇ ಒಂದು ಡ್ರೈನು, ಒಳಚರಂಡಿ, ಸುತ್ತ ಕಬ್ಬಿಣದ ಮೆಸ್ ಹಾಕಿ ನೀಟಾಗಿ ಅದೊಂದು ಗ್ರೌಂಡನ್ನು ರೆಡಿ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಸೆವೆಂಟಿ ಪರ್ಸೆಂಟು ಕೆಲಸ ಮುಗಿದಿದೆ. ಇನ್ನೊಂದು ಮೂವತ್ತು ಭಾಗ ಕೆಲಸ ಆಗಬೇಕು, ಆಗ್ತಾ ಇದೆ. ಅದು ಶೀಘ್ರದಲ್ಲೇ ಇನ್ನೊಂದು ಮೂರು ತಿಂಗಳಲ್ಲಿ, ನಾಲ್ಕು ತಿಂಗಳಲ್ಲಿ ಆ ಕೆಲಸ ಮುಗೀತದೆ. ಹಾಗೆ ನಮಗೆ ಒಂದು ಟೂ ಫಿಫ್ಟಿ ನೈನ್ ಸರ್ವೆ ನಂಬರ್ನಲ್ಲಿ ಏನು ನಮ್ಮ ನಾರಾಯಣಪುರ ಮತ್ತು ಪಡ್ಕೋಣಿ ನಮ್ಮ ಅವರ ಜಾಗದಲ್ಲಿ ಪಕ್ಕದಲ್ಲಿ ಸರ್ಕಾರಿ ಜಾಗ ಇದೆ. ಅಲ್ಲಿ ನಾಲ್ಕು ಎಕರೆ ಜಾಗ ನಾವು ಸರ್ಕಾರಿ ಉದ್ಯಾನವನಕ್ಕಾಗಿ ಮೀಸಲಾಗಿಟ್ಟಿದ್ದೀವಿ. ಅದು ಹಿಂದೆ ನಮ್ಮ ಏನು ಪಂಚಾಯತಿ ಇತ್ತು ಆವಾಗ ಅದನ್ನ ನಮ್ಮ ಪಂಚಾಯತಿಗಂತಲೇ ಡಿ ಸಿ ಅವ್ರ ಕಡೆಯಿಂದ ಪಾಣಿನೂ ಬಂದಿದೆ. ಈಗ ಅದರಲ್ಲೂ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಇರತಕ್ಕಂಥ ಹಳೆಯ ಮರಗಳಿದ್ದಾವೆ. ಅಲ್ಲಿ ಒಂದು ಪಾರ್ಕ್ ಮಾಡಿದ್ದೀವಿ, ಸುತ್ತ ಗಿಡ ಮರಗಳನ್ನು ಹಾಕಿದ್ದೀವಿ, ಕಾಂಪೌಂಡ್ ಮಾಡಿದ್ದೀವಿ ಸರ್ಕಾರದಿಂದ. ಅಲ್ಲಿ ಒಂದು ವಾಕಿಂಗ್ ಟ್ರ್ಯಾಕು ಮತ್ತು ಒಂದು ಆಟದ ಮೈದಾನ ಮಾಡಬೇಕು ಅಂತ ಮುಂದಿನ ಆಲೋಚನೆ ಇದೆ. ಊರಿಗೆ ಪ್ರತಿ ಗ್ರಾಮಕ್ಕೆ ಒಂದೊಂದು ಆಟದ ಮೈದಾನಕ್ಕೆ ಎಲ್ಲಿ ಸರ್ಕಾರಿ ಜಾಗಗಳಿರ್ತವೋ ಅಲ್ಲಿ ಒಂದೊಂದು ಆಟದ ಮೈದಾನ ಮಾಡಬೇಕು ಅಂತ ನಮ್ಮ ಆಸೆ ಇದೆ.